ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ನಾಡಿನ ನೆಲ, ಜಲ, ಸಂಸ್ಕೃತಿ ಇದೆಲ್ಲವೂ ಅತ್ಯಂತ ವಿಶಿಷ್ಟವಾದುದು. ಕಳೆದ ಕೆಲವು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವದ ಸಂಭ್ರಮದಲ್ಲಿ ನಮ್ಮ ಬಾಲಜ್ಯೋತಿಗಳು ಕನ್ನಡ ನಾಡಿನ ಹಿರಿಮೆ, ಗರಿಮೆಗಳನ್ನು ತಮಗೆ ಪರಿಚಯಿಸುತ್ತಾ ಬರುತ್ತಿದ್ದಾರೆ. ಹನ್ನೆರಡನೇ ಶತಮಾನದ ಶಿವಶರಣರು ಕರ್ಮಯೋಗಿಗಳು, ಭಕ್ತಿ ಭಂಡಾರಿಗಳು, ಜ್ಞಾನವರೇಣ್ಯರೂ ಆಗಿ ತಮ್ಮ ವಚನಗಳ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದರೆ, ಹದಿನೈದನೇ ಶತಮಾನದ ದಾಸರು ತಮ್ಮ ಶ್ರೇಷ್ಠ ಕೃತಿಗಳ ಮೂಲಕ ಕನ್ನಡ ತಾಯಿಯ ಸೌಂದರ್ಯವನ್ನು ಇನ್ನಷ್ಟು ಮತ್ತಷ್ಟು ವೃದ್ಧಿಸಿದ್ದಾರೆ. ಇಂತಹ ದಾಸಶ್ರೇಷ್ಠರು ಅನೇಕರಿದ್ದಾರೆ. ಅವರೆಲ್ಲರನ್ನೂ ಪರಿಚಯ ಮಾಡಿಕೊಡುವ ಆಸೆ ನಮಗಿದ್ದರೂ ಸಮಯದ ನಿರ್ಬಂಧದಿಂದ ಕೆಲವರನ್ನು ಮಾತ್ರ ಈ ಬಾರಿಯ ರಾಜ್ಯೋತ್ಸವದ ಸಂಭ್ರಮದಲ್ಲಿ ಪರಿಚಯ ಮಾಡಿಸುವ ಪ್ರಯತ್ನವನ್ನು ಮಾಡಲಾಗಿದೆ. ಪುಟಾಣಿಗಳ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇದೆ ಎಂದು ನಮಗೆ ದೃಢ ವಿಶ್ವಾಸವಿದೆ. ಹಾಗಾದರೆ ಬನ್ನಿ, ದಾಸನಾಗು ವಿಶೇಷನಾಗು ಕಾರ್ಯಕ್ರಮವನ್ನು ನೋಡಿ ಆನಂದಿಸೋಣ. ಮೊದಲಿಗೆ ಪುರಂದರದಾಸರು, ನಂತರ ಕನಕದಾಸರು, ಪ್ರಸನ್ನ ವೆಂಕಟದಾಸರು, ವಿಜಯದಾಸರು, ಗೋಪಾಲದಾಸರು ಹಾಗೂ ಜಗನ್ನಾಥದಾಸರ ಪರಿಚಯ ಮಾಡಿಕೊಳ್ಳೋಣ.
ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತಾರವಲ್ಲ, ಮುಂದೆ ಬಾಹುದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಆಶಕ್ಲೇಶ ದೋಷವೆಂಬ ಅರ್ತಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು.
ಆಶ ಕ್ಲೇಶ ದೋಷವೆಂಬ ಅರ್ಥಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಕಾಶಿ ವಾರಣಾಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಯೇಸು ದೇಶ ತಿರುಗಿದರು ಬಾಹುದೇನು ಅಲ್ಲಿಗೋದೇನು. ದೋಷನಾಶ ಕೃಷ್ಣ ವೇಣಿ ಗಂಗೆ ಗೋದಾವರಿ ಭವನಾಶಿ ತುಂಗಭದ್ರೆ ಯಮುನೆ ವಾಸದಲ್ಲಿ ಉಪವಾಸದಲ್ಲಿ. ಮೀಸಲಾಗಿ ಮಿಂದು ಜಪ ತಪ ಹೋಮ ನೇಮಗಳ ಯೇಸು ಬಾರಿ ಮಾಡಿದರು ಫಲವೇನು ಈ ಛಲವೇನು. ದಾಸನಾಗು ವಿಶೇಷನಾಗು ದಾಸನಾಗು ವಿಶೇಷನಾಗು ದಾಸನಾಗು ವಿಶೇಷನಾಗು ದಾಸನಾಗು ವಿಶೇಷನಾಗು.
ಕುಲ ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ. ಕುಲ ಕುಲ ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ. ಕುಲ ಕುಲ ಕುಲವೆನ್ನುತಿಹರು. ಕೆಸರೋಳು ತಾವರೆ ಪೂಟಲು ಅದ ತಂದು ಬಿಸಜನಬನಿಗೆ ಅರ್ಪಿಸಲಿಲ್ಲವೇ. ಕೆಸರೊಳು ತಾವರೆ ಪುಟ್ಟಲು ಅದ ತಂದು ಬಿಸಜನಬನಿಗೆ ಅರ್ಪಿಸಲಿಲ್ಲವೇ. ಹಸುವಿನ ಮಾಂಸದೊಳುತ್ಪತ್ತಿ ಕ್ಷೀರವ ವಸುದೆಯೊಳಗೆ ಭೂಸುರರುಣಲಿಲ್ಲವೇ. ಹಸುವಿನ ಮಾಂಸದೊಳುತ್ಪತ್ತಿ ಕ್ಷೀರವ ವಸುದೆಯೊಳಗೆ ಭೂಸುರರುಣಲಿಲ್ಲವೇ. ಕುಲ ಕುಲ ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ. ಆತ್ಮ ಯಾವ ಕುಲ ಜೀವ ಯಾವ ಕುಲ ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ. ಆತ್ಮ ಯಾವ ಕುಲ ಜೀವ ಯಾವ ಕುಲ ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ. ಆತ್ಮಾಂತರಾತ್ಮ ನೆಲೆಯಾದಿ ಕೇಶವನು ಆತನೊಲಿದ ಮೇಲೆ ಯಾತರ ಕುಲವಯ್ಯ.
ಆತ್ಮಾಂತರಾತ್ಮ ನೆಲೆಯಾದಿ ಕೇಶವನು ಆತನೊಲಿದ ಮೇಲೆ ಯಾತರ ಕುಲವಯ್ಯ. ಕುಲ ಕುಲ ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ. ಕುಲ ಕುಲ ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ. ಕುಲ ಕುಲ ಕುಲವೆನ್ನುತಿಹರು.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಸುಶ್ರಾವ್ಯವಾದ ಒಂದು ದಾಸರ ಪದವನ್ನು ಕೇಳಿದಿರಿ. ನಮ್ಮದು ಈ ಕುಲ ಆ ಕುಲ, ನಾವೇ ಶ್ರೇಷ್ಠರು ಎಂದು ಬಡಿದಾಡುವುದರಲ್ಲೇ ಈ ಮಾನವ ಜನ್ಮವನ್ನು ವ್ಯರ್ಥ ಮಾಡಿಕೊಳ್ಳುತ್ತಿರುವ ಜನರನ್ನು ಕಂಡು ಕನಿಕರದಿಂದ ಕಿವಿ ಮಾತನ್ನು ಹೇಳುತ್ತಿದ್ದಾರೆ. ಭಗವಂತನನ್ನು ಆರಾಧಿಸಿ ಅವನನ್ನು ಸೇರುವುದೇ ಮಾನವ ಜೀವಿತದ ಉದ್ದೇಶ. ಅದನ್ನು ಮಾಡುವವನೇ ನಿಜವಾದ ಕುಲಜ ಎಂದು ಹೇಳುತ್ತಿದ್ದಾರೆ. ಇದು ದಾಸಶ್ರೇಷ್ಠರೆಂದು ಖ್ಯಾತರಾದ ಕನಕದಾಸರ ಕೃತಿ. ಯಾರು ಈ ಕನಕದಾಸರು? ಇವರು ಕನ್ನಡಕ್ಕೆ, ಕರ್ನಾಟಕದ ಜನರಿಗೆ ಹಾಗೂ ಮನುಕುಲಕ್ಕೆ ಯಾವ ರೀತಿಯ ಕೊಡುಗೆ ನೀಡಿದ್ದಾರೆ ತಿಳಿಯೋಣ ಬನ್ನಿ. ಕನಕದಾಸರ ಪೂರ್ವಾಶ್ರಮದ ಹೆಸರು ತಿಮ್ಮಪ್ಪ ನಾಯಕ. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ವಾಡ ಗ್ರಾಮದ ನಿವಾಸಿಯಾಗಿದ್ದ ಬೀರಪ್ಪ ತಮ್ಮ ಸಮುದಾಯದ ನಾಯಕನಾಗಿದ್ದ. ಬಹಳ ವರ್ಷಗಳಾದರೂ ಆ ದಂಪತಿಗಳಿಗೆ ಮಕ್ಕಳಾಗದಿರಲು ತಮ್ಮ ಕುಲದೇವರಾದ ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಹೊರುತ್ತಾಳೆ ಬಚ್ಚಮ್ಮ. ತನಗೆ ಪುತ್ರ ಸಂತಾನವಾದರೆ ಆ ಮಗುವನ್ನು ತಿಮ್ಮಪ್ಪನ ದಾಸನನ್ನಾಗಿ ಮಾಡುವುದಾಗಿ ಹರಸಿಕೊಳ್ಳುತ್ತಾಳೆ. ಕೆಲವು ಕಾಲದಲ್ಲಿ ತಿಮ್ಮಪ್ಪನ ಆಶೀರ್ವಾದದ ಫಲವೇನೋ ಎಂಬಂತೆ ಸಾವಿರದ ಐನೂರ ಎಂಟರ ನವೆಂಬರ್ ಮೂವತ್ತರಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಮಗುವಿಗೆ ತಿಮ್ಮಪ್ಪ ನಾಯಕ ಎಂದು ಹೆಸರಿಡುತ್ತಾರೆ. ತಂದೆ ವೀರಯೋಧನಾದ್ದರಿಂದ ಮಗನಿಗೆ ಶಸ್ತ್ರಾಭ್ಯಾಸವನ್ನು ಮಾಡಿಸುತ್ತಾನೆ. ತಾಯಿ ಶಾಸ್ತ್ರದ ಕಲಿಕೆಗೆ ಅವನನ್ನು ಪ್ರೋತ್ಸಾಹಿಸುತ್ತಾಳೆ. ಹೀಗಾಗಿ ತಿಮ್ಮಪ್ಪ ನಾಯಕ ಎರಡರಲ್ಲೂ ಪಾರಂಗತನಾಗುತ್ತಾನೆ. ಹಲವು ವರ್ಷಗಳ ನಂತರ ತಂದೆ ಬೀರಪ್ಪ ನಾಯಕನ ಅವಸಾನವಾಗುತ್ತದೆ.
ಆಗ ತಿಮ್ಮಪ್ಪ ನಾಯಕನೇ ಅವರ ಜನಾಂಗದ ನಾಯಕನಾಗುತ್ತಾನೆ. ಒಂದು ದಿನ ತಿಮ್ಮಪ್ಪ ನಾಯಕನ ಕನಸಿನಲ್ಲಿ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನೇ ಬಂದು ತನಗೆ ಒಂದು ಗುಡಿ ಕಟ್ಟಿಸಿಕೊಡಲು ಹೇಳುತ್ತಾನೆ. ಆಶ್ಚರ್ಯಗೊಂಡ ನಾಯಕ ಗುಡಿ ಕಟ್ಟಿಸಲು ಮುಂದಾಗುತ್ತಾನೆ. ತಳಪಾಯ ಹಾಕಲು ಅಗೆಯುತ್ತಿರುವಾಗ ಭೂಮಿಯ ಅಡಿಯಲ್ಲಿ ಅಪಾರವಾದ ದ್ರವ್ಯ ಸಂಪತ್ತು ಹಾಗೂ ಒಂದು ದೇವರ ಮೂರ್ತಿ ಸಿಗುತ್ತದೆ. ಮೂರ್ತಿಯನ್ನು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿ ಹಣವನ್ನು ಜನರ ಹಿತಕ್ಕಾಗಿ ಧಾರ್ಮಿಕ ಕೆಲಸಗಳಲ್ಲಿ ಉಪಯೋಗಿಸುತ್ತಾನೆ. ಅಂದಿನಿಂದ ತಿಮ್ಮಪ್ಪ ನಾಯಕನ ಹೆಸರು ಕನಕನಾಯಕ ಎಂದಾಗುತ್ತದೆ. ಕೆಲವು ದಿನಗಳ ನಂತರ ಬಾಡ ಗ್ರಾಮದ ಮೇಲೆ ಶತ್ರುಪಡೆ ದಾಳಿ ಮಾಡುತ್ತದೆ. ಯುದ್ಧದಲ್ಲಿ ಕನಕನಾಯಕನು ಗಂಭೀರವಾಗಿ ಗಾಯಗೊಳ್ಳುತ್ತಾನೆ. ಸಾವು ಬದುಕಿನ ಹೋರಾಟದಲ್ಲಿದ್ದ ಕನಕನಿಗೆ ತಿರುಪತಿ ತಿಮ್ಮಪ್ಪ ದರ್ಶನ ಕೊಟ್ಟು ಅವನ ತಾಯಿಯ ಹರಕೆಯನ್ನು ಜ್ಞಾಪಿಸುತ್ತಾನೆ. ಹರಕೆಯಲ್ಲಿ ಹೇಳಿದ ಹಾಗೆಯೇ ತಾನು ಭಗವಂತನ ದಾಸನಾಗುತ್ತೇನೆ ಎಂದು ಕನಕ ಭಗವಂತನಿಗೆ ಹೇಳಿದ ಮೇಲೆ ಅವನ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಈ ಪ್ರಸಂಗವೇ ಕನಕನಾಯಕನ ಜೀವನದಲ್ಲಿ ಒಂದು ತಿರುವನ್ನು ತಂದುಕೊಡುತ್ತದೆ. ಕನಕನಿಗೆ ತನ್ನ ಜೀವಿತದ ಉದ್ದೇಶದ ಅರಿವಾಗಿ ಮನೆ ಮಠಗಳನ್ನು ತೊರೆದು ವಿಜಯನಗರಕ್ಕೆ ಬಂದು ಸ್ವಾಮಿ ವ್ಯಾಸತೀರ್ಥರಲ್ಲಿ ಶಿಷ್ಯತ್ವವನ್ನು ಬೇಡುತ್ತಾನೆ. ಕೀಳು ಜಾತಿಯ ಕನಕನನ್ನು ಶಿಷ್ಯನನ್ನಾಗಿ ತೆಗೆದುಕೊಳ್ಳಲು ಸಾಕಷ್ಟು ವಿರೋಧವಿದ್ದರೂ ಜ್ಞಾನಿಗಳಾದ ವ್ಯಾಸತೀರ್ಥರು ಯಾವ ಭೇದ ಭಾವವನ್ನು ಮಾಡದೆ ಅತ್ಯಂತ ಕಾರುಣ್ಯದಿಂದ ಕನಕನನ್ನು ತಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸುತ್ತಾರೆ. ಒಂದು ಬಾರಿ ಗುರುಕುಲದಲ್ಲಿ ಗುರುಗಳು ಪರೀಕ್ಷಾರ್ಥವಾಗಿ ಎಲ್ಲ ಶಿಷ್ಯರಿಗೂ ಒಂದೊಂದು ಬಾಳೆಹಣ್ಣನ್ನು ಕೊಟ್ಟು ಯಾರು ಇಲ್ಲದ ಸ್ಥಳದಲ್ಲಿ ತಿಂದು ಬರಬೇಕೆಂದು ಆಣತಿ ಮಾಡುತ್ತಾರೆ. ಮಾರನೆಯ ದಿನ ಎಲ್ಲರೂ ಬಂದ ಮೇಲೆ ಗುರುಗಳು ಒಬ್ಬೊಬ್ಬರನ್ನಾಗಿ ಬಾಳೆಹಣ್ಣನ್ನು ಎಲ್ಲಿ ತಿಂದರು ಎಂದು ಪ್ರಶ್ನಿಸುತ್ತಾರೆ. ಒಬ್ಬರು ಮಲಗಿಕೊಂಡು ಮುಸುಗು ಹಾಕಿಕೊಂಡು ತಿಂದೆ ಎನ್ನುತ್ತಾರೆ, ಇನ್ನೊಬ್ಬರು ಪಾಯಿಖಾನೆಗೆ ಹೋಗಿ ತಿಂದೆ ಎನ್ನುತ್ತಾರೆ, ಮತ್ತೊಬ್ಬರು ಕಾಡಿಗೆ ಹೋಗಿ ಯಾರೂ ಇಲ್ಲದಿರುವಾಗ ತಿಂದೆ ಎನ್ನುತ್ತಾರೆ. ಈ ರೀತಿಯಲ್ಲಿ ಒಬ್ಬೊಬ್ಬರು ಒಂದೊಂದು ಉತ್ತರವನ್ನು ಕೊಟ್ಟ ನಂತರ ಕನಕರ ಸರದಿ ಬರುತ್ತದೆ. ಕನಕ ಬಾಳೆಹಣ್ಣನ್ನು ತಿನ್ನದೆ ವಾಪಸ್ಸು ತಂದಿರುತ್ತಾನೆ. ಏಕೆ ಎಂದು ಗುರುಗಳು ಪ್ರಶ್ನಿಸಿದಾಗ, ಯಾರೂ ಇಲ್ಲದ ಸ್ಥಳ ತನಗೆ ಸಿಗಲೇ ಇಲ್ಲ, ಸರ್ವಾಂತರ್ಯಾಮಿಯಾದ ಭಗವಂತನು ಎಲ್ಲೆಲ್ಲೂ ಇದ್ದಾನೆ, ಅವನ ಕಣ್ಣು ತಪ್ಪಿಸಿ ತಿನ್ನಲು ಹೇಗೆ ತಾನೇ ಸಾಧ್ಯ ಎಂದು ಕನಕ ಕೇಳುತ್ತಾನೆ. ಅವನ ಭಕ್ತಿಯನ್ನು ಜ್ಞಾನವನ್ನು ಕಂಡು ಗುರುಗಳಿಗೆ ಪರಮ ಸಂತೋಷವಾಗುತ್ತದೆ. ಇನ್ನೊಮ್ಮೆ ಗುರುಕುಲದಲ್ಲಿ ಇನ್ನೊಂದು ಪ್ರಸಂಗ ನಡೆಯುತ್ತದೆ. ಇಲ್ಲಿ ಇರುವವರನ್ನೆಲ್ಲ ಒಬ್ಬೊಬ್ಬರನ್ನಾಗಿ ತೋರಿಸಿ ವೈಕುಂಠಕ್ಕೆ ಯಾರು ಹೋಗುತ್ತಾರೆ ಎಂದು ಗುರುಗಳು ಕನಕನನ್ನು ಕೇಳುತ್ತಾರೆ. ಯಾರೂ ಹೋಗುವುದಿಲ್ಲ ಎನ್ನುತ್ತಾನೆ ಕನಕ. ಅವರಿಗೆಲ್ಲ ಬಹಳ ಸಿಟ್ಟು ಬರುತ್ತದೆ. ಗುರುಗಳನ್ನು ತೋರಿಸಿ ಅವರು ಹೋಗುತ್ತಾರೋ ಎಂದು ಕೇಳುತ್ತಾರೆ. ಇಲ್ಲ ಎನ್ನುತ್ತಾನೆ ಕನಕ. ನೀನು ಹೋಗುತ್ತೀಯೋ ಎನ್ನುತ್ತಾರೆ. ನಾನೂ ಹೋದರೆ ಹೋದೆನು ಎನ್ನುತ್ತಾನೆ ಕನಕ. ಎಲ್ಲರಿಗೂ ಅತಿಯಾದ ಸಿಟ್ಟು ಬರುತ್ತದೆ. ಇವನು ಮಹಾಜ್ಞಾನಿ, ಗುರುಗಳಿಗೂ ಹೋಗಲು ಆಗುವುದಿಲ್ಲವಂತೆ, ಇವನು ಮಾತ್ರ ಹೋಗುತ್ತಾನಂತೆ, ಎಂತಹ ದುರಹಂಕಾರ ಎಂದು ಚೆನ್ನಾಗಿ ಬೈಯಲು ಪ್ರಾರಂಭಿಸುತ್ತಾರೆ. ಆಗ ಗುರುಗಳು ಎಲ್ಲರನ್ನೂ ಸುಮ್ಮನಾಗಿಸಿ ಕನಕನಿಗೆ ಅವನ ಮಾತಿನ ಅರ್ಥವನ್ನು ವಿವರಿಸಲು ಹೇಳುತ್ತಾರೆ. ಆಗ ಕನಕನು, ನಾನು ಎಂಬ ಅಹಂಕಾರ ಹೊರಟು ಹೋದರೆ ಆಗ ಉಳಿಯುವ ಸಾಕ್ಷಿಯೇ ಆತ್ಮ, ಅದೇ ವೈಕುಂಠವಾಸಿಯಾದ ಪರಮಾತ್ಮ, ಹಾಗಾಗಿ ಆ ರೀತಿ ಹೇಳಿದೆ ಎಂದು ಹೇಳುತ್ತಾನೆ. ಆಗ ಉಳಿದ ಶಿಷ್ಯರಿಗೂ ಕನಕರ ಜ್ಞಾನವನ್ನು ಕಂಡು ನಾಚಿಕೆಯಾಗುತ್ತದೆ. ಅವರಲ್ಲಿ ಕ್ಷಮೆ ಯಾಚಿಸುತ್ತಾರೆ. ಈ ರೀತಿಯಲ್ಲಿ ಗುರುಗಳಿಂದ ವೇದೋಪನಿಷತ್ತುಗಳ ಜ್ಞಾನವನ್ನು ಪಡೆದ ಕನಕನಾಯಕ ಕನಕದಾಸರಾಗುತ್ತಾರೆ. ಭಕ್ತಿ ಜ್ಞಾನಗಳ ಉತ್ತುಂಗ ಶಿಖರಕ್ಕೆ ಏರುತ್ತಾರೆ. ಪುರಂದರ ದಾಸರಂತೆಯೇ ಮನೆ ಮನೆ ಕೇರಿ ಕೇರಿಗಳನ್ನು ತಿರುಗಿ ಜನರಿಗೆ ದೇವರ ನಾಮದ ಸವಿಯನ್ನು ಉಣ್ಣಿಸಿ ಅವರನ್ನು ಭಕ್ತಿ ಜ್ಞಾನಗಳ ಮಾರ್ಗದತ್ತ ತಿರುಗಿಸುವುದಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಸಾವಿರದ ಆರುನೂರ ಆರರಲ್ಲಿ ತಮ್ಮ ತೊಂಬತ್ತೇಳನೇ ವಯಸ್ಸಿನಲ್ಲಿ ತಮ್ಮ ಆರಾಧ್ಯ ದೈವ ಕಾಗಿನೆಲೆಯ ಆದಿಕೇಶವ ಸನ್ನಿಧಿಯಲ್ಲಿ ಕೊನೆಯುಸಿರೆಳೆಯುತ್ತಾರೆ.
ಕನಕದಾಸರು ಮೋಹನ ತರಂಗಿಣಿ, ಹರಿಭಕ್ತಿ ಸಾರ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ ಎನ್ನುವ ಸಾಹಿತ್ಯ ಗ್ರಂಥಗಳನ್ನು ಬರೆದಿದ್ದಾರೆ. ಕಾಗಿನೆಲೆಯ ಆದಿಕೇಶವನ ಅಂಕಿತ ನಾಮದಲ್ಲಿ ಇನ್ನೂರ ನಲವತ್ತಕ್ಕೂ ಹೆಚ್ಚು ಕೀರ್ತನೆಗಳು, ಮುಂಡಿಗೆಗಳು, ಉಗಾಭೋಗಗಳನ್ನು ರಚಿಸಿ ಕನ್ನಡದ ಸಾರಸ್ವತ ಲೋಕದ ಶ್ರೀಮಂತಿಕೆಯನ್ನು ಹೆಚ್ಚಿಸುವುದರೊಂದಿಗೆ ಜನತೆಗೆ ಅವರ ಜೀವನದ ಉದ್ದೇಶದ ಕಡೆಗೆ ನಡೆಯುವ ದಾರಿಯನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಕನಕದಾಸರ ಕೃಪೆ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ಹರಿ ಓಂ.
ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಗಸ ನಿಸಗ ಸಾನಿ ಧನಿ ಮಾ ಮಗ ಮಗ ಸ ಆ ಆ ಆ ಸ ಸ ಸ ಗ ಗ ಗ ಮ ಮ ಮ ಗ ಮ ದ ನಿ ಸ. ಕದಂಬಾದಿ ಸಂಪೂಜಿತ ಚರಣೆ ಗಂಗಾರಾಧಿತ ಪದನಕ ಚರಣೆ, ಕದಂಬಾದಿ ಸಂಪೂಜಿತ ಚರಣೆ ಗಂಗಾರಾಧಿತ ಪದನಕ ಚರಣೆ, ಚಾಲುಕ್ಯರುತ್ತಮ ಕಾಂತಿ ಕಿರಣೆ ರಾಷ್ಟ್ರಕೂಟಮಣಿ ಕಂಠಾಭರಣೆ, ಚಾಲುಕ್ಯಾಂಶುಕ ಶೋಭಾವರಣೆ, ಚಾಲುಕ್ಯಾಂಶುಕ ಶೋಭಾವರಣೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಯಾದವ ಮಣಿ ಕಂಕಣಾಂಶು ಸುಂದರಿ ಬಲ್ಲಾಳರ ಭುಜಭೂಷಣ ಬಂಧುರಿ, ಯಾದವ ಮಣಿ ಕಂಕಣಾಂಶು ಸುಂದರಿ ಬಲ್ಲಾಳರ ಭುಜಭೂಷಣ ಬಂಧುರಿ, ವಿಜಯನಗರ ಮಂಗಳ ಮಣಿ ಕಂದರಿ, ಮೈಸೂರೊಡೆಯರ ಸುಕೀರ್ತಿ ಮಂದಿರೆ, ಮಾಂಡಲಿಕಾವನ ಬಾರದುರಂದರೆ, ಮಾಂಡಲಿಕಾವನ ಬಾರದುರಂದರೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ.
ದೇವಿ ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿ ಸಗ ಸನಿ ಧನಿ ಮಾ ಮಗ ಮಗ ಸ ಆ ಆ ಆ ಸ ಸ ಸ ಗ ಗ ಗ ಮ ಮ ಮ ಗ ಮ ದ ನಿ ಸ. ಮತ ಸುಸ್ಥಾಪಕ ಸ್ಥಾಪಿತ ಪಾಣೆ ಶಿಲ್ಪಕಲಾ ಮಂಟಪ ಸುಸ್ಥಾನೆ ಮತ ಸುಸ್ಥಾಪಕ ಸ್ಥಾಪಿತ ಪಾಣೆ ಶಿಲ್ಪಕಲಾ ಮಂಟಪ ಸುಸ್ಥಾನೆ ಕವಿಜನ ಕೀರ್ತಿತ ಸುಯಶಸ್ಸಾಣೆ ಸಾಧು ಸತ್ಕಥಾ ಬೇರೆ ತ್ರಾಣೆ ಶ್ವೇತಿಹಾಸನಿ ರಾಜನ ರಾಣಿ ಶ್ವೇತಿಹಾಸನಿ ರಾಜನ ರಾಣಿ ರಕ್ಷಿಸು ಕರ್ನಾಟಕ ದೇವಿ ಸಂರಕ್ಷಿಸು ಕರ್ನಾಟಕ ದೇವಿ ರಕ್ಷಿಸು ಕರ್ನಾಟಕ ದೇವಿ ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿ ಸಗ ಸನಿ ಧನಿ ಮಾ ಮಗ ಮಗ ಸ ಆ ಆ ಆ ಸ ಸ ಸ ಗ ಗ ಗ ಮ ಮ ಮ ಗ ಮ ದ ನಿ ಸ.